Hello guys, welcome back to another vlog. ಇವತ್ತು ಟ್ಯೂಸ್ಡೇ, ಹಾಗೆ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಿಗ್ಗೆ ಒಂದು ಕ್ಯಾರೆಟ್ನ ಬಳಸ್ಕೊಂಡು ಡಿಟಾಕ್ಸ್ ಡ್ರಿಂಕನ್ನು ಮಾಡಿದ್ದೀನಿ, ಅದನ್ನು ಕೂಡ ಕುಡಿಬೇಕು. ಆ್ಯಂಡ್ ಇವತ್ತಿನ ಬ್ರೇಕ್ಫಾಸ್ಟಿಗೆ ಬಾಳೆ ಎಲೆ ಹಿಟ್ಟನ್ನು ಮಾಡಿದ್ದಾರೆ ಅಮ್ಮ. ಬನ್ನಿ ನೋಡ. ಬಿಸಿ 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 ಬಾಳೆ ಎಲೆ ಹಿಟ್ಟು.
ಈಗ ನೋಡು, ಬಿಸಿ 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 ಮಾಡೈತಿ.
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅಂಗ್ಳಕ್ಕೆ ಹೋಗೋದು ಬೇಡ ಚಿನ್ನ. ಹಾಂ, ಹೋಗು. ಹಾಂ, ದಾಟ್ಕೊಂಡು ಹೋಗು. ಅಕ್ಕಲ್ವಾ? ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಾಳೆ ಎಲೆ ಹಿಟ್ಟನ್ನು ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಕೋಳಿ ಗಸಿ ಕೂಡ ಇದೆ ಆಯಿತಾ, ನಿನ್ನೆ ನೈಟ್ ಇದು. ಆ್ಯಂಡ್ ಇವಾಗ ಒಂದು ಡ್ರಿಂಕನ್ನು ಕುಡಿಬೇಕು ಅಂದರೆ ಒಂದು ಕ್ಯಾರೆಟ್ ಜ್ಯೂಸನ್ನು ಮಾಡಿಟ್ಟಿದ್ದೀನಿ. ಒಂದು ಕ್ಯಾರೆಟ್ ಜ್ಯೂಸನ್ನು ಮಾಡಿದ್ದೀನಿ, ಇನ್ನು ಇದನ್ನು ಕುಡಿಬೇಕು. ಬಂದರು ಗೈಸ್ ಕುಡಿಲಿಕ್ಕೆ. ನಾನು ಕುಡಿಲಿಕ್ಕೆ ಹೋದರೆ ಸಾಕು, ಇವರಿಬ್ರು ಬಂದರು. ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ, ಆದರೂ ಕೂಡ ನಾನು ಕುಡಿಯುವಾಗ ಅವರು ಕೂಡ ಬೇಕು. ಆಯ್ತು, ಕುಡಿ. ನಂಗ ಗಟ್ಟಿಡ್ಕ ಬೀಳುತ್ತೆ. ಹೆಂಗುಂಟು?
ನಿಂಗ ಸಕ್ಕರೆನಾ?
ಗೈಸ್, ಇವತ್ತು ಬ್ರೇಕ್ಫಾಸ್ಟಿಗೆ ಬಾಳೆ ಎಲೆ ಹಿಟ್ಟು ಮತ್ತು ಕೋಳಿ ಗಸಿ ಆ್ಯಂಡ್ ಅದ್ರ ಜೊತೆಗೆ ಬ್ಲ್ಯಾಕ್ ಟೀ. ನನ್ನ ಮಕ್ಕಳು ಸಹ ಚಹಾ ಕುಡಿತಿದ್ದಾರೆ. ಬ್ರೇಕ್ಫಾಸ್ಟ್ನ ಮುಗಿಸಿ ನಂತರ ಸಿಗ್ತೀನಿ. ನಾನು ಇಲ್ಲಿ ವಿಡಿಯೋ ನೋಡ್ತಾ ಇದ್ದೇನೆ. ಇನ್ನು ಯಾವ ವಿಡಿಯೋ ಕೂಡ ನೋಡೋದಿಲ್ಲ ಆಯಿತಾ, ಅವನದೇ ವಿಡಿಯೋ ತೋರಿಸ್ಬೇಕಂತೆ. ಸೊ ಅವನು ಮೊಬೈಲ್ ಜಾಸ್ತಿ ನೋಡೋದಿಲ್ಲ, ನಾನು ಕೊಡೋದಿಲ್ಲ ಆಯಿತಾ. ಆ್ಯಂಡ್ ನೋಡಿದ್ರು ಕೂಡ ನನ್ನ ವೀಡಿಯೋಸನ್ನೇ ನೋಡ್ತಾನೆ. ನನಗೆ ಅವನಿರೋದು, ಅವನ ಅಣ್ಣ ಇರೋದೆಲ್ಲ ನೋಡೋದಂದರೆ ತುಂಬಾ ಇಷ್ಟ. ಸೊ ಆ ಒಂದು ವಿಡಿಯೋನ ನೋಡ್ತಾ ಇದ್ದಾನೆ.
ಇಬ್ಬರು ಮಕ್ಕಳು ಅಷ್ಟೇ, ಮೊಬೈಲ್ ನೋಡಿದರೆ ಅವರಿಗೆ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತೀನಲ್ವ, ಅದನ್ನೇ ನೋಡ್ತಾರೆ. ಅವರಿಗೆ ಅದನ್ನು ನೋಡೋದಾದರೆ ತುಂಬಾ ಇಷ್ಟ. ಒಂದು 4ರಿಂದ 5 ಸಲ ಬೇಕಾದರೆ ಒಂದೇ ವೀಡಿಯೋನ ನೋಡ್ತಾ ಇರ್ತಾರೆ. ಸೊ ಇವಾಗ ವೀಡಿಯೋನ ಹಾಕಿ ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾನೆ. ಇನ್ನೊಬ್ಬರು ಮೋಕ್ಷಿತ್ತು ಹೊರಗಡೆ ಸೈಕಲ್ ಬಿಡ್ತಾ ಇದ್ದಾನೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಕ್ಕಿದೆ, ಅಂದರೆ ನಿನ್ನೆ ಸಂಜೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಇವಾಗ ಇನ್ನು ಸ್ವಲ್ಪ ಇದೆ ಮಕ್ಕಳದ್ದು, ಅದನ್ನು ವಾಶ್ ಮಾಡಿ ಆದಮೇಲೆ ಮತ್ತೆ ಸಿಗ್ತೀನಿ ಗೈಸ್. ಗೈಸ್ ಇವಾಗ ಟೈಮ್ 11 o'clock ಆಗ್ತಾ ಬಂತು, 10:45 ಆಯಿತು. ಆ್ಯಂಡ್ ಬಟ್ಟೆ ಕೂಡ ವಾಶ್ ಮಾಡಿದ್ದಾಯ್ತು ಆಯಿತಾ. ಸಿಕ್ಕಾಪಟ್ಟೆ ಬಿಸಿಲು. ಇವನಿಲ್ಲಿ ಹೊರಗಡೆ ಆಟಾಡ್ತಾ ಇದ್ದಾನೆ ಸೈಕಲಲ್ಲಿ. ಇವತ್ತು ಸ್ವಲ್ಪ ಇತ್ತಾಯ್ತಾ ಬಟ್ಟೆ, ಅಂದರೆ ನಿನ್ನೆ ಮಾರ್ನಿಂಗ್ ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಆ್ಯಂಡ್ ಇವತ್ತು ಸ್ವಲ್ಪ ಇದ್ದಿದ್ದು ಬಟ್ಟೆ. ಇವನು ಇನ್ನೂ ಕೂಡ ವಿಡಿಯೋ ನೋಡಿ ಆಗಲಿಲ್ಲ ಗೈಸ್. ಅಜ್ಜಿ ತೆಗ್ದೆ ಆಯಿತು ಬಿಡು. ಇವಾಗ ಟೈಮ್ ಆಗಿದೆ 11. ಹಾಗೆ ಇವಾಗ ಮಕ್ಕಳಿಬ್ರು ಕೂಡ ಆಚೆ ಹೋಗಿದ್ದಾರೆ. ಅಂದರೆ ಅಮ್ಮ ಇಲ್ಲಿಗೆ ಅಂಗಡಿಗಂತ ಹೋಗಿದ್ದಾರೆ ಎಲೆ ತರಲಿಕ್ಕೆ. ತಿನ್ನುವ ಎಲೆ ತಿಂತ, ವೀಳ್ಯದೆಲೆ ಎಲ್ಲ ತಿಂತಾರಲ್ಲ, ಅದು ಎಲೆ ಬೇಕಿತ್ತಂತೆ, ಖಾಲಿಯಾಗಿದೆ. ಸೊ ಅಂಗಡಿಗೆ ಹೋಗಿದ್ದಾರೆ. ಅಮ್ಮನ ಜೊತೆ ಬೀಲ ಥರ ಇಬ್ಬರು ಮಕ್ಕಳು ಕೂಡ ಹೋಗಿದ್ದಾರೆ ಆಯಿತಾ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನು ನನಗೆ ಸ್ವಲ್ಪ ರೆಡಿ ಆಗಬೇಕು, ಅಂದರೆ ಸ್ವಲ್ಪ ಪೇಟೆಗೆ ಹೋಗ್ಲಿಕ್ಕಿದೆ. ಯಾಕಂತ ಹೇಳಿದ್ರೆ ಒಂದು ಸಾರಿ ಕೊಟ್ಟಿದ್ರು ಮದುವೆ ಮನೇಲಿ, ಅದನ್ನು ಸ್ಟಿಚ್ ಮಾಡಲಿಕ್ಕೆ ಕೊಡಬೇಕು, ಅಂದರೆ ಬ್ಲೌಸನ್ನು. ಆ್ಯಂಡ್ ಇನ್ನು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಲಿಕ್ಕೆ ಕೊಟ್ಟಿದ್ದೆ, ಅದನ್ನು ಪ್ರಿಂಟೌಟ್ ತೆಗೆದು ಲ್ಯಾಮಿನೇಷನ್ ತರಬೇಕು. ಆ್ಯಂಡ್ ಒಂದು ಸ್ವಲ್ಪ ಆಚೀಚೆ ಕೆಲಸ ಇದೆ. ಆ್ಯಂಡ್ ಒಂದು ಫೋಟೋ ಇದೆ, ಅದನ್ನು ಕೂಡ ಫ್ರೇಮ್ ಹಾಕಲಿಕ್ಕೆ ಕೊಡಬೇಕು ಆಯಿತಾ. ಚಿಕ್ಕ ಚಿಕ್ಕ ಕೆಲಸ, ಒಂದು 3-4 ಕೆಲಸ ಇದೆ. ಸೊ ಇವಾಗ ರೆಡಿಯಾಗಿ ಹೋಗಬೇಕು. ಆ್ಯಂಡ್ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್ ನನಗೆ ಮದುವೆ ಮನೆಯಲ್ಲಿ ಕೊಟ್ಟಂತಹ ಸಾರಿ ತುಂಬ ಚೆನ್ನಾಗಿದೆ, ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಸಾರಿಗೆ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು ಆಯಿತಾ. ನನಗಂತೂ ತುಂಬ ಇಷ್ಟ ಆಯಿತು ಈ ಸಾರಿ, because ಈ ಥರ ಕಲರ್ನ ಇರಲಿಲ್ಲ ಆಯಿತಾ. ನೋಡಿ ತುಂಬ ಸಾಫ್ಟ್ ಆಗಿದೆ ಆಯಿತಾ. ಅದರ ಬ್ಲೌಸ್ ಈ ರೀತಿಯಾಗಿದೆ ಗೈಸ್, ಈ ಥರ ಕಲರ್ ಬರುತ್ತೆ ಆಯಿತಾ. ಆ್ಯಂಡ್ ಇದನ್ನು ಒಂದು ಸ್ಟಿಚ್ ಮಾಡಲಿಕ್ಕೆ ಕೊಡಬೇಕು.
ಬಿಕ್ಕೆತ್ಕೊಳಗ ಸಾಕು.
ಎಂತ?
ಬಿಕ್ಕೆತ್ಕೊಳಗ.
ಹಾಂ, ಬಿಸ್ಕೆಟ್ ತೊಗೊಳಕ?
ಅಕ್ಕೆ.
ಅಕ್ಕೆ.
ಅಜ್ಜಿಗ.
ಅಡಿಕೆ.
ಆ.
ಅಡಿಕೆ ಎಂತಕ?
ಅಜ್ಜಿ ಅಂಗಿ ಹಾಕಿಲ್ಲ.
ಹಾಂ,
ಹೋಗಿಲ್ಲ ಕೊಡು.
ಅಜ್ಜಿಗೆ ಎಂತ ಬೇಕೀಗ?
ಅಕ್ಕೆ.
ಅಡಿಕೆ. ಅಡಿಕೆ ಎಂತಕ? ಅಡಿಕೆ ಎಂತಕ ಅಜ್ಜಿಗೆ?
ಬೇಕು ಗುಡ್ಡು.
ಹಾಂ,
ಅಕ್ಕೆ ಅಕ್ಕೆ ಗುಡ್ಡಮ್ಮ.
ಅಡಿಕೆ ತರಕ ದುಡ್ಡಾ?
ಆ.
ಫೈನಲಿ ಸಿಂಪಲ್ ಆಗಿ ಈ ರೀತಿಯಾಗಿ ರೆಡಿ ಆಗಿದ್ದೀನಿ ಗೈಸ್. ಆ್ಯಂಡ್ ಇವಾಗ ಬೆಳ್ತಂಗಡಿಗೆ ಹೋಗಬೇಕು. ಯಾಕಂತ ಹೇಳಿದ್ರೆ ಆಧಾರ್ ಕಾರ್ಡನ್ನು ನಾನು ಮಾಡಿಸಿದ್ದು ಬೆಳ್ತಂಗಡಿಯಲ್ಲಿ ಆಯಿತಾ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಅಪ್ಡೇಟ್ ಆಗಿರ್ಬೋದು ಎಲ್ಲ ಕೂಡ ಅಲ್ಲೇ ಮಾಡ್ತಾರೆ. ಆ್ಯಂಡ್ ಪೋಸ್ಟ್ ಆಫೀಸಲ್ಲೂ ಕೂಡ ಮಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನ ಮಗಂದು ಕೂಡ ಅಲ್ಲೇ ಮಾಡಿದ್ದೆ ಆ್ಯಂಡ್ ನಂದು ಕೂಡ ಅಪ್ಡೇಟ್ ಅಲ್ಲೇ ಮಾಡಿಸಿದ್ದೀನಿ. ಸೊ ಮೆಸೇಜ್ ಬಂದಿದೆ ಮೊನ್ನೆನೇ ಅಪ್ಡೇಟ್ ಆಗಿದೆ ಅಂತ ಹೇಳ್ಬಿಟ್ಟು, ಅದನ್ನು ಪ್ರಿಂಟೌಟ್ ತೆಗೆದು ಲ್ಯಾಮಿನೇಷನ್ ಮಾಡಿಸ್ಕೊಂಬರ್ಬೇಕು.
ಬರೋಬ್ಬರಿ 5 ವರ್ಷ ಆದಮೇಲೆ ನನ್ನ ಹಸ್ಬೆಂಡ್ ನೇಮನ್ನು ಹಾಕ್ತಾ ಇದ್ದೀನಿ ಆಯಿತಾ. ಮದುವೆಗೆ 5 ವರ್ಷ ಆಯಿತು, ಇಷ್ಟರವರೆಗೂ ಅಪ್ಪನ ಹೆಸರಿತ್ತು, ಅಂದರೆ ಡಾಟರ್ ಆಫ್ ಅಂತ ಇತ್ತು. ಸೊ ಇವಾಗ ಹಸ್ಬೆಂಡ್ ನೇಮಿಗೆ ಅಪ್ಡೇಟ್ ಮಾಡಿಸಿ ಅದನ್ನು ಪ್ರಿಂಟೌಟ್ ತೊಗೊಂಡು ಬರಬೇಕು. ಆ್ಯಂಡ್ ಒಂದು ಖುಷಿ ವಿಚಾರ ಇದೆ, ಏನಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಅಕ್ಟೋಬರಿಗೆ ಬರ್ತಾರಂತೆ ಊರಿಗೆ. ಸೊ ಫ್ಲೈಟ್ ಟಿಕೆಟ್ ಇವಾಗಲೇ ಬುಕ್ ಮಾಡ್ತಾರೆ ಅಂತ ಹೇಳಿದರು. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಂಡಿದ್ವಿ. ಇಷ್ಟೊಂದು ಎಷ್ಟು ಆಲ್ಮೋಸ್ಟ್ ಒಂದು ಈ ಮಾರ್ಚಿಗೆ 2 ಇಯರ್ ಆಗುತ್ತೆ ಗೈಸ್. ಆ್ಯಂಡ್ ಅವ್ರು ಬರುವಾಗ 2.5 ಇಯರ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಟಿಕೆಟ್ ಬುಕ್ ಮಾಡಬೇಕಷ್ಟೇ ಅಂತ ಅಕ್ಟೋಬರಲ್ಲಿ ದೀಪಾವಳಿ ಟೈಮಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಇವಾಗ ಬೆಳ್ತಂಗಡಿಗೆ ಹೋಗಬೇಕು. ಆ್ಯಂಡ್ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ನನ್ನ ಮಕ್ಕಳ ಅವಸ್ಥೆ ನೋಡಿ ಗೈಸ್, ಸೈಕಲ್ ಬಿಟ್ಟು ಬಿಟ್ಟು ಅಲ್ಲಿ ಬಂದಿದ್ದಾರೆ ಸೈಕಲನ್ನು. ಆ ಸೈಕಲನ್ನು ಒಳಗೆ ತೊಗೊಂಡೋಗಿಟ್ಟರು ಕೂಡ ಆಗೋದಿಲ್ಲ ಆಯಿತಾ, ಅದಕ್ಕೆ ಒಂದು ಕೂಗ್ತಾನೆ ಬೇಕಾದರೆ. ಮಾಡುವವರಿಗೆ ಸೈಕಲ್ ಅಲ್ಲ ಗೈಸ್. ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಗೈಸ್ ದೇವಸ್ಥಾನಕ್ಕೆಲ್ಲ ಇಂಟರ್ಲಾಕ್ ಹಾಕ್ತಾ ಇದ್ದಾರೆ ಆಯಿತಾ. ಎಲ್ಲ ಮಣ್ಣೆಲ್ಲ JCB ಎಲ್ಲ ಅಗ್ದಿಟ್ಟಿದ್ದಾರೆ. ಇಂಟರ್ಲಾಕ್ ಕೂಡ ಬಂದಿದೆ. ಇಂಥ ಬಿಸಿಲಿಗೆ ಯಾರು ಕೂಡ ಹೋಗ್ಲಿಕ್ಕಿಲ್ಲ ಗೈಸ್ ಪೇಟೆಗೆ. ಬೆಳಿಗ್ಗೆ ಬೇಗ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಾನೇ ಇಲ್ಲ. Because ಬೆಳಿಗ್ಗೆ ಅಷ್ಟೊಂದು ಬಿಸಿಲಿರಲ್ಲ 10 ಗಂಟೆಗೆಲ್ಲ. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, 11:30 ಆಯಿತು. ಏನು ಮಾಡೋದು, ಮನೇಲಿ ಕೂತ್ರೆ ಮನೇಲೇ ಕೂತ್ಕೊಂಡಿರ್ಬೇಕಷ್ಟೇ. ಸೊ ಅದಕ್ಕೋಸ್ಕರ ಒಂದು ಪ್ರಿಂಟೌಟ್ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಹಾಗೆ marriage certificate ಕೂಡ ಮಾಡಲಿಕ್ಕಿದೆ. Because case passport ಮಾಡೋ ಟೈಮಲ್ಲೆಲ್ಲ ಕೇಳ್ತಾರ ಗೊತ್ತಿಲ್ಲ ಕರೆಕ್ಟಾಗಿ. Because ಯಾವತ್ತು ಹಸ್ಬೆಂಡ್ ಹೇಳಿದರು ಪಾಸ್ಪೋರ್ಟ್ ಮಾಡುವಾಗ marriage certificate ಕೇಳ್ಬೋದು ಏನೋ ಅಂತ, ಗೊತ್ತಿಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ತುಂಬ ಸಲ ಹೋದೆ marriage certificate ಮಾಡಬೇಕಂತ ಹೇಳ್ಬಿಟ್ಟು, ಬಟ್ ಆಗ್ತಾನೇ ಇಲ್ಲ. ಒಂದಲ್ಲ ಒಂದು ಕೇಳ್ತಾ ಇದ್ದಾರೆ. ಮೊನ್ನೆ ಕೂಡ ಹೋಗಿದ್ದೆ ಆಯಿತಾ, ಬಟ್ ಆವಾಗ ಕೇಳಿದರು 3 ಜನದ್ದು ಆಧಾರ್ ಬೇಕು, ಅದಕ್ಕೆ OTP ಬರುತ್ತೆ ಅಂದರೆ ಸಾಕ್ಷಿಗಂತೆ. ಸೊ ಅವ್ರು ಫಸ್ಟೇ ಹೇಳಿರಲಿಲ್ಲ, ನಾನು ಯಾರ್ದು ಕೂಡ ಆಧಾರ್ ಕಾರ್ಡ್ ತಗೊಂಡು ಹೋಗಿರಲಿಲ್ಲ ಆಯಿತಾ. ಅವಾಗ ಅರ್ಜೆಂಟಿಗೆ ಆಗಲಿಲ್ಲ, ಸೊ ಸೀದಾ ಬಂದೆ. ಆ್ಯಂಡ್ ಅಷ್ಟೆಲ್ಲ 2-3 ಸಲ ಹೋಗ್ಬಿಟ್ಟು ಸುಮ್ಮನೆ ಇರೋದಕ್ಕಾಗಲ್ಲ. ಇನ್ನೊಂದು ಸಲ ಹೇಗೂ ಬೆಳ್ತಂಗಡಿಗೆ ಹೋಗ್ಲಿಕ್ಕಿದೆ ಅಲ್ವಾ, ಅಲ್ಲೇ ಮಾಡ್ತಾರೆ. ಉಜಿರೆಯಲ್ಲಿ ಒಂದು ಸಲ ಕೊಟ್ಟಿದ್ದೆ ಗೈಸ್. ಉಜಿರೆಯಲ್ಲಿ ಕೊಟ್ಟಾಗ ಮದುವೆದ್ದು ಫೋಟೋನ ಅಲ್ಲಿ ಹಾಕಲಿಕ್ಕಿದೆ, ಬಟ್ ಅದನ್ನು ಅವರಿಗೆ ಸೈಜ್ ಕರೆಕ್ಟ್ ಮಾಡೋದಕ್ಕೇ ಸಾಧಾರಣ ಟೈಮ್ ತೊಗೊಂಡ್ರು ಆಯಿತಾ. Because ಅವರು marriage certificate ಇಷ್ಟವನ್ನು ಮಾಡಲಿಲ್ಲ ಅಂತೆ, ಅಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸೊ ಹಾಗೆ ಮಾಡಿಸುವ ಅಂತ. ಯೂಸ್ ಯಾವುದಕ್ಕೂ ಇಲ್ಲ, ಇನ್ ಕೇಸ್ ಪಾಸ್ಪೋರ್ಟಿಗೆಲ್ಲ ಕೇಳಿದ್ರೆ ಅಂತ ಅಷ್ಟೇ. Because ಅವ್ರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೋದಾಗ ಅನ್ಮ್ಯಾರಿಡ್ ಅಂತ ಕೊಟ್ಟಿದ್ರು, ಇನ್ನೊಂದ್ಸಲ ಮ್ಯಾರಿಡ್ ಅಂತ ಕೊಟ್ಟರೆ ಮೋಸ್ಟ್ಲಿ ಕೇಳ್ಬೋದೇನೋ, ಜಸ್ಟ್ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ಯಾವುದಕ್ಕೂ ಇರಲಿ ಅಂತ ಹೇಳಿ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಮತ್ತೆ ಸಿಗ್ತೀನಿ ಗೈಸ್, ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ರೀಚ್ ಆದೆ ಗೈಸ್. ಇವಾಗ ಟೈಮ್ ಆಗಿದೆ 1 o'clock ಆಯ್ತು ಆಯಿತಾ. ಆಧಾರ್ ಕಾರ್ಡೆಲ್ಲ ತೆಗೆದಾಯಿತು. ಆ್ಯಂಡ್ ಇವಾಗ marriage certificate ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಆಯಿತಾ, ಸೈಬರ್ಗೆ. ಸೊ ಮತ್ತೆ ಸಿಗ್ತೀನಿ ಗೈಸ್. ಟೈಮ್ ಆಗಿದೆ 3 ಗಂಟೆ ಆಯಿತಾ. Marriage certificate ಅಪ್ಲೈ ಮಾಡೋದಕ್ಕೆ ಇಷ್ಟೊತ್ತಾಗುತ್ತೆ ಅಂತ ಹೇಳಿ ಗೊತ್ತೇ ಇರಲಿಲ್ಲ ಆಯಿತಾ ಗೈಸ್. ಇವಾಗ 4 ಗಂಟೆ ಆಯಿತು ಆಯಿತಾ. ಸೈಬರ್ ಅಂದರೆ ಇಲ್ಲಿ marriage certificate ಮಾಡಲಿಕ್ಕೇ ಆಲ್ಮೋಸ್ಟ್ ಎಲ್ಲ ಟೈಮ್ ಹೋಯಿತು ಅಂತಲೇ ಹೇಳ್ಬೋದು. ಇವಾಗ 4 ಗಂಟೆ ಆಯಿತು ಗೈಸ್. ಬೆಳಿಗ್ಗೆ ಅಂದರೆ ಒಂದು 11:30 ಅಷ್ಟೊತ್ತಿಗೆ ಮನೆಯಿಂದ ಹೊರಟಿದ್ದೀನಿ. 4 ಗಂಟೆ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ನಾನು ಅಂದ್ಕೊಂಡೆ ಸ್ವಲ್ಪ ಬೇಗ ಆಯಿತು ಅಂತ ಹೇಳ್ಬಿಟ್ಟು, ಬಟ್ ಇನ್ನೂ ಒಂದು ಸ್ವಲ್ಪ ಬಿಸಿಲು ಹೋಗಿ 3 ಗಂಟೆ ಅಷ್ಟೊತ್ತಿಗೆ ಹೋಗ್ತಾಯಿದ್ರು ಉಂಟಲ್ಲ, ಬರೋ ಅಷ್ಟರಲ್ಲಿ 6 ಗಂಟೆ ಆಗ್ತಿತ್ತು. ಅಷ್ಟರಲ್ಲಿ ಆಗ್ತಾನೂ ಕೂಡ ಇರಲಿಲ್ಲ. ಸೊ ಸ್ವಲ್ಪ ಬೇಗ ಹೋಗಿದ್ದೆ ಒಳ್ಳೆಯದಾಯಿತು. ಆ್ಯಂಡ್ ನಂಗೆ ಗೊತ್ತಿರಲಿಲ್ಲ ಒಂದು marriage certificate ಅಪ್ಲೈ ಮಾಡೋದಕ್ಕೆ ಇಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. Because ಅವರು ಏನು ಕಂಪ್ಯೂಟರಲ್ಲಿ ಅಷ್ಟು ಹೊತ್ತು ಫಿಲ್ ಮಾಡಿದ್ದಾರೆ ಆಯಿತಾ. 1.5 ಗಂಟೆ ಆಗಿದೆ ಅವರು ಫಾರ್ಮ್ ಎಲ್ಲ ಫಿಲ್ ಮಾಡಿ ಇದು ಮಾಡೋಷ್ಟರಲ್ಲಿ. ಆ್ಯಂಡ್ ಫೈನಲಿ ಹೋಗಿದ್ದ ಕೆಲಸ ಆಯಿತು, ಅದೇ ಖುಷಿ ಆಯಿತಾ. ಯಾಕಂದರೆ ತುಂಬ ದಿವಸದಿಂದ ಈ ಮ್ಯಾರೇಜ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಯ್ತಲ್ಲ, ಅದೇ ಖುಷಿ. ಹಾಗೆ ಇವತ್ತಿನ ದಿನ ಸೈಬರಲ್ಲೇ ಕಳೀತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಅದೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.